ಅವಕಾಶಗಳು. ಕರ್ನಾಟಕ ಪಶುವೈದ್ಯಕೀಯ ಪ್ರಾಣಿ ಮತ್ತು ಮೀನುಗಾರಿಕೆ ವಿಜ್ಞಾನ ವಿಶ್ವವಿದ್ಯಾನಿಲಯ. ಇಲ್ಲಿ ಹುದ್ದೆಗಳು ಬಂದು ಟೆಕ್ನಿಕಲ್ ಮತ್ತು ನಾನ್ ಟೆಕ್ನಿಕಲ್ ಅಂತ ಕರೆದಿದ್ದಾರೆ. ಟೀಚಿಂಗಲ್ಲಿ ಬಂದು ಪ್ರಾಧ್ಯಾಪಕ ಹುದ್ದೆಗಳು, ಸಹ ಪ್ರಾಧ್ಯಾಪಕ ಹುದ್ದೆಗಳು, ಸಹಾಯಕ ಪ್ರಾಧ್ಯಾಪಕ ಹುದ್ದೆಗಳು, ಮೂರು ಕೆಟಗರಿಯ ಹುದ್ದೆಗಳನ್ನು ಕರೆದಿದ್ದಾರೆ. ನಾನ್ ಟೆಕ್ನಿಕಲ್ ಬೇರೆ ಇದೆ, ಆ ನಂತರದಲ್ಲಿ ನಾನು ನಿಮ್ಗೆ ಅದ್ರ ಬಗ್ಗೆ ಹೇಳ್ತೇನೆ. ಒಟ್ಟು ಹುದ್ದೆಗಳು 20 ಹುದ್ದೆಗಳನ್ನು ಕರೆದಿದ್ದಾರೆ. ಈ ಹುದ್ದೆಗಳಿಗೆ ಸಂಬಂಧಿಸಿದಂತೆ ವಿದ್ಯಾರ್ಹತೆ ಬಂದು ಆಯಾ ಹುದ್ದೆಗಳಿಗೆ ಸಂಬಂಧಿಸಿದಂತೆ ವಿದ್ಯಾರ್ಹತೆ ಮತ್ತು ಅನುಭವವನ್ನೇ ಹೊಂದಿರಬೇಕು ಅಂತ ಹೇಳ್ತಾರೆ. ಅಂದರೆ ಪರ್ಟಿಕ್ಯುಲರ್ ಆಗಿ ಇಂಥದ್ದೇ education ಆಗಿರಬೇಕು, ಎಕ್ಸ್ಪೀರಿಯನ್ಸ್ ಇದ್ದರಿಗೆ ಫಸ್ಟ್ ಪ್ರಿಫರೆನ್ಸ್ ಅಂತ ಅವರು ಕ್ಲಿಯರ್ ಆಗಿ ಹೇಳಿದ್ದಾರೆ. ಸೊ ಹಾಗಿದ್ರೆ ಅರ್ಜಿ ಸಲ್ಲಿಸುವ ವಿಧಾನ ಹೇಗೆ ಅಂದರೆ, ವೆಬ್ಸೈಟನ್ನು ಪ್ರವೇಶ ಮಾಡಬೇಕು, ಆನ್ಲೈನ್ ಮೂಲಕನೇ ಅರ್ಜಿಯನ್ನು ಸಲ್ಲಿಸಬೇಕು ಅಂತ ಹೇಳ್ತಾರೆ. ನೇಮಕಾತಿ ವಿಧಾನ ಬಂದು ಇಂಟರ್ವ್ಯೂನ ಅಂದರೆ ಸಂದರ್ಶನವನ್ನು ಏರ್ಪಡಿಸಿರ್ತಾರೆ. ಆ ಸಂದರ್ಶನದಲ್ಲಿ ಆಯ್ಕೆ ಪ್ರಕ್ರಿಯೆಗಳು ಅಂದರೆ ಅಭ್ಯರ್ಥಿಗಳ ಕಿರುಪಟ್ಟಿ ಮತ್ತು ಆಯ್ಕೆಯ ನಿಗದಿತ ಅರ್ಹತೆ, ಅಂಕಪಟ್ಟಿ ಮತ್ತು ಶಿಕ್ಷಕರ ನೇರ ನೇಮಕಾತಿಗಾಗಿ ಮಾರ್ಗಸೂಚನೆಗಳ ಆಧಾರದ ಮೇಲೆ ಇದನ್ನೆಲ್ಲ ನಿರ್ವಹಿಸ್ತಾರೆ ಅಂತ ಹೇಳ್ತಾರೆ. ಅಂದರೆ ನೇಮಕಾತಿ ವಿಧಾನ ಬಂದು ಅವರೇ ಒಂದು ಇಂಟರ್ವ್ಯೂ ರೆಡಿ ಮಾಡಿಕೊಂಡು ನಿಮ್ಮ ಮೆರಿಟ್ ಬೇಸ್ ಮೇಲ್ಗಡೆಗೆ ತಗೊಳ್ತೀವಿ ಅಂತ ಹೇಳಿದ್ದಾರೆ. ಹಾಗಿದ್ರೆ ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಏನು ಕೊಟ್ಟಿದ್ದಾರೆ ಅಂದರೆ 14 ನವೆಂಬರಿಂದ ಸ್ಟಾರ್ಟ್ ಆಗಿದೆ, 15 ಡಿಸೆಂಬರಿಗೆ ಎಂಡ್ ಆಗುತ್ತೆ ಅಂತ ಹೇಳಿದ್ದಾರೆ. ಇದಕ್ಕಾಗಿ ಅವ್ರು ಹೇಳ್ತಾ ಇದ್ದಾರೆ ವೆಬ್ಸೈಟನ್ನು ನೀವು ನೋಡಿ ಅಂತ ಹೇಳ್ತಾರೆ. www.kvafsu.edu.in education.in India ಅಂತ ಕರೆದಿದ್ದಾರೆ. ಹಾಗಿದ್ರೆ ಮತ್ತೆ ಯಾಕೆ ತಡ ಮಾಡೋದು, ನಿಮ್ಮ ಮೊಬೈಲ್ ವೆಬ್ ಬ್ರೌಸರ್ನ ಓಪನ್ ಮಾಡ್ಕೊಳ್ಳಿ. ಸೊ ಇದು ನಮ್ಮ ಚಾನಲ್ನ ವಿಶೇಷತೆ. ಭಾರತ ದೇಶದಲ್ಲಿ ಕರೆಯುವ ಎಲ್ಲ ಉದ್ಯೋಗದ ಸುದ್ದಿಗಳ ವಿವರಗಳನ್ನು ಕೊಡೋದ್ರ ಜೊತೆ ಜೊತೆಯಲ್ಲಿ ಈ ಹುದ್ದೆ ಸತ್ಯನೋ ಸುಳ್ಳು ಅಂತ ನಿಮಗೆ ಲೈವ್ ಆಗಿ ತೋರಿಸ್ಕೊಡುವಂಥ ಏಕೈಕ ಭಾರತ ದೇಶದ ಹೆಮ್ಮೆಯ youtubechannel ಅದು ನಿಮ್ಮ Nagaraj Konanur youtubechannel ಆಗಿದೆ. ಈ ಕಾರಣಕ್ಕಾಗಿ ನೀವು ಚಾನಲ್ subscribe ಮಾಡಿಕೊಂಡ್ರೆ ಉದ್ಯೋಗದ ಸುದ್ದಿ ಹಾಗೂ ಮೊಬೈಲ್ ಮೂಲಕನೇ ಅಪ್ಲಿಕೇಶನ್ ಹಾಕೋದು, ಈ ಹುದ್ದೆ ನಿಜನೋ ಸುಳ್ಳು ಅಂತ ಲೈವ್ ಆಗಿ ನಿಮಗೆ ತೋರಿಸ್ಕೊಡುವಂತಹ ಒಂದು ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ ಅಂತ ಇದ್ರೆ ಅದು ನಮ್ಮ ಪ್ಲಾಟ್ಫಾರ್ಮ್ ಆಗಿದೆ. ಸೊ ಅವ್ರು ಹೇಳಿದ್ದಾರೆ ನಿಮಗೆ KVA ಅಂತ ಹೇಳಿದರೆ ನೋಡಿ, ನನ್ನ ಕಂಪ್ಯೂಟರ್ಸ್ನಲ್ಲಿ KVA ಅಂತ ಟೈಪ್ ಮಾಡ್ತಾ ಇದ್ದಂಗೆ ಒಂದು ವೆಬ್ಸೈಟ್ ಅಪಿಯರ್ ಆಗಿದೆ, KVAFSU ಅಂತ ಹೇಳಿ ನೀವು ನೋಡ್ಬೋದು. ನಿಮಗಾಗಿ ಸ್ವಲ್ಪ ಅದನ್ನು ಝೂಮ್ ಮಾಡಿ ತೋರಿಸ್ತೇನೆ. KVAFSU ಅಂತ ಕರೆದಿದ್ದಾರೆ. ಇದ್ರ ಮೇಲೆ ಕ್ಲಿಕ್ ಮಾಡ್ತಾ ಇದ್ದಂಗೆ ನೀವು ನೋಡ್ಬೋದು ಸ್ನೇಹಿತರೆ, ಇಲ್ಲಿ ಅದಕ್ಕೆ ರಿಲೇಟೆಡ್ ಆಗಿರುವಂತಹ ಒಂದು ಲಿಂಕ್ ಬಂದಿದೆ. ಈ ಲಿಂಕ್ ಮೇಲೆ ನೀವು ಕ್ಲಿಕ್ ಮಾಡಿಕೊಂಡ್ರೆ ಸಾಕು, welcome to Karnataka veterinary ಅಂತ ಇದೆ. ಈ ವೆಟರ್ನರಿ ಲಿಂಕ್ ಮೇಲೆ ನೀವು ಕ್ಲಿಕ್ ಮಾಡಿಕೊಂಡ್ರೆ ನೇರವಾಗಿ ನಿಮಗೆ ವೆಬ್ಸೈಟಿಗೆ ಕರ್ಕೊಂಡು ಹೋಗುತ್ತೆ. ನೀವು ನೋಡ್ತಾ ಇದ್ರ ಇದೇ ಕರ್ನಾಟಕ ಪಶುವೈದ್ಯಕೀಯ ಪಶು ಹಾಗೂ ಮೀನುಗಾರಿಕೆ ವಿಜ್ಞಾನಗಳ ವಿಶ್ವವಿದ್ಯಾಲಯ ಬೀದರ್ ಅಂತ ಹೇಳಿ ಬೀದರಲ್ಲಿ ಕರೆದಿದ್ದಾರೆ. ಹಾಗೆ ಕರ್ನಾಟಕ ವೆಟರ್ನರಿ ಡಿಪಾರ್ಟ್ಮೆಂಟ್ ಶಿವಮೊಗ್ಗದಲ್ಲೂ ಕೂಡ ಇದೆ. ಬೇರೆ ಬೇರೆ ಕಡೆ ಎಲ್ಲೆಲ್ಲಿದೆ ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ನೀವು ನೋಡ್ಬೋದು, ಇದು ಬಂದು ಮುಖಪುಟ ಆಗಿದೆ. ಸೊ ನಿಮಗೆ ಬೇಕಾಗಿರೋ ವಿವರಗಳು ನೋಡಿ, ಇಲ್ಲಿ ಮುಖಪುಟ ಇದೆ, ನಮ್ಮ ಕುರಿತು ಇದೆ. ಹಾಗೆ ಸ್ವಲ್ಪ ನೀವು ರೈಟ್ ಸೈಡಿಗೆ ಬರ್ತಾ ಹೋದ್ರೆ ಇಲ್ಲಿ ನೇಮಕಾತಿ ಅಂತ ಕರೆದಿದ್ದಾರೆ ನೋಡಿ. ಈ ನೇಮಕಾತಿಯಲ್ಲಿ ಬೋಧನಾ ನೇಮಕಾತಿ ಒಂದಿದೆ, ಗುತ್ತಿಗೆ ಆಧಾರ ಎರಡಿದೆ. ಸೊ ಇಲ್ಲಿ ಬೋಧನಾ ನೇಮಕಾತಿ ಅಂದರೆ ಅದು ಶಿಕ್ಷಕ ಟೀಚಿಂಗ್ ಹುದ್ದೆಗಿರುತ್ತೆ. ಇಲ್ಲ ನಾನು ನಾನ್ ಟೀಚಿಂಗ್ ಇದ್ದೀನಿ ಅಂತ ಹೇಳಿದ್ರೆ ಗುತ್ತಿಗೆ ಆಧಾರ ಬೇಕಾದ್ರೆ ತೊಗೊಳ್ಬೋದು. ಸೊ ಇಲ್ಲಿ ಗುತ್ತಿಗೆ ಆಧಾರದಲ್ಲಿ ಏನೇನಿದೆ ಅಂತ ನೋಡ್ತಾ ಹೋಗೋಣ. ಗುತ್ತಿಗೆ ನೇಮಕಾತಿ ಮೊದಲು ನೋಡಿ, ಆಮೇಲೆ ಟೀಚಿಂಗ್ ನಾನು ನಿಮಗೆ ತೋರಿಸ್ಕೊಡ್ತೀನಿ. ನೋಡ್ತಾ ಇದ್ರೆ ಕಾಂಟ್ರಾಕ್ಟ್ ರಿಕ್ರೂಟ್ಮೆಂಟ್ ಅಂತೇಳಿ ನವೆಂಬರ್ 20 ಇದೆ. ಸೊ ಶಿವಮೊಗ್ಗ ವೆಟರ್ನರಿ ಕಾಲೇಜಲ್ಲಿ ಅಪ್ಲಿಕೇಶನ್ ಕರೆದಿದ್ದಾರೆ ಅಂತ ನಾನು ಹೇಳಿದೆ. ಇಲ್ಲಿದೆ ನೋಡಿ ಆ ಲಿಂಕ್. ಈ ಲಿಂಕ್ ಮೇಲೆ ಕ್ಲಿಕ್ ಮಾಡಿಕೊಂಡ್ರೆ ಸಾಕು, ಆ ಡೀಟೇಲ್ಡ್ ನೋಟಿಫಿಕೇಶನ್ ಓಪನ್ ಆಗುತ್ತೆ. ನೋಡ್ತಾ ಇದ್ರೆ ನೀವು ವಾಕಿನ್ ಇಂಟರ್ವ್ಯೂ ಇದೆ, ಡೀಟೇಲ್ ನೋಟಿಫಿಕೇಶನ್. ಸೊ ಇಲ್ಲಿ ನೇಮ್ ಆಫ್ the position ಕೊಟ್ಟಿದ್ದಾರೆ. ಸೊ ಎಷ್ಟು ಪೋಸ್ಟ್ ಇದೆ ಅಂತ ಕೇಳಿದರೆ ನಿಮ್ಮ ಕ್ವಾಲಿಫಿಕೇಶನ್ ಎಲ್ಲ ಕೊಟ್ಟಿದ್ದಾರೆ. 3 ಪುಟದ PDF. ಈ PDFನ ಅಧ್ಯಯನ ಮಾಡ್ಕೊಂಡ್ರೆ ಶಿವಮೊಗ್ಗದಲ್ಲಿ ಕರೆದಿರುವಂತಹ ನಾನ್ ಟೆಕ್ನಿಕಲ್ ಅಂದರೆ ನಾನ್ ಟೀಚಿಂಗ್ ಹುದ್ದೆಗೆ ಪ್ರಾಜೆಕ್ಟ್ ಟೆಕ್ನಿಕಲ್ ಸಪೋರ್ಟ್ ಅಂತ ಹೇಳಿ ಅನಿಮಲ್ ಹೆಲ್ತ್ ಅಂತ ಕರೀತಾರೆ. ಈ ಹುದ್ದೆಗೆ ನಿಮಗೆ ಅವಕಾಶ ಇದ್ದರೆ, ನಿಮ್ಮ ಕ್ವಾಲಿಫಿಕೇಶನ್ ಮ್ಯಾಚ್ ಆದರೆ ಈ ಹುದ್ದೆಗೆ ನೀವು ಅಪ್ಲಿಕೇಶನ್ ಹಾಕ್ಬೋದು. ಹಾಗೆ ಇದು ಬರೀ ಶಿವಮೊಗ್ಗ ಒಂದೇ ಅಲ್ಲ, ಇಲ್ಲಿ ಬೇರೆ ಬೇರೆ ಹುದ್ದೆ ನೋಡಿ, ಇಲ್ಲಿ ಶಿವಮೊಗ್ಗದಲ್ಲಿದೆ, ಚಾಮರಾಜನಗರದಲ್ಲಿದೆ, ಹಾಗೆ ಬೆಂಗಳೂರಿನಲ್ಲಿದೆ. ಅಂದರೆ ಸೆಪ್ಟೆಂಬರಲ್ಲಿ ಕರೆದಿದ್ದಾರೆ, ಅಕ್ಟೋಬರಲ್ಲಿ ಕರೆದಿದ್ದಾರೆ, ಬೀದರ್ನಲ್ಲಿದೆ, ಅಥಣಿನಲ್ಲಿದೆ. ಸೊ ಹೀಗೆ ರೆಗ್ಯುಲರಾಗಿ ಇಲ್ಲಿ ಮ್ಯಾನ್ ಪವರ್ ಏಜೆನ್ಸಿ ಮೇಲೆ ಕರಿತಾನೆ ಇರ್ತಾರೆ, ಕಾಂಟ್ರಾಕ್ಟ್ ಬೇಸಿಸ್ ಮೇಲ್ಗಡೆ ಕರಿತಾನೆ ಇರ್ತಾರೆ. ನೀವು ಯಾವಾಗಲಾದ್ರೂ ಫ್ರೀ ಇದ್ದಾಗ ಈ ವೆಟರ್ನರಿ ಇಲಾಖೆಯಲ್ಲಿ ಕೆಲಸ ಮಾಡಬೇಕು ಅಂತ ನಿಮ್ಗೆ ಏನಾದ್ರು ಆಸಕ್ತಿ ಇದ್ದರೆ ಕರ್ನಾಟಕ ಪಶುವೈದ್ಯಕೀಯ ಪಶು ಹಾಗೂ ಮೀನುಗಾರಿಕೆ ವಿಜ್ಞಾನಗಳ ವಿಶ್ವವಿದ್ಯಾನಿಲಯ ಈ ವೆಬ್ಸೈಟನ್ನು ನೋಡಿದ್ರೆ ಸಾಕು, ನಿಮಗೆ ರಿಕ್ರೂಟ್ಮೆಂಟ್ ಡೀಟೇಲ್ಸ್ ಎಲ್ಲ ಸಿಗುತ್ತೆ. ಸೊ ಈಗ ಮೊದಲನೇದಾಗಿ ನಾವು ನೋಡಿದ್ವಿ ರಿಕ್ರೂಟ್ಮೆಂಟ್ ಡೀಟೇಲ್ಸ್ ಒಳಗಡೆ ಇದು ಕಾಂಟ್ರಾಕ್ಟ್ ಬೇಸಿಸ್ ಮೇಲೆ ನೋಡಿದ್ವಿ. ಹಾಗಿದ್ರೆ ಈಗ ನಾವು ನೋಡೋಣಂತೆ ಟೀಚಿಂಗ್ ಪೋಸ್ಟ್ ಕರೆದ್ರೆ ಈ ಟೀಚಿಂಗ್ ಪೋಸ್ಟಲ್ಲಿ ಎಷ್ಟು ಹುದ್ದೆಗಳಿದೆ, ಸೊ ಇದನ್ನು ಹೇಗೆ ಅಪ್ಲೈ ಮಾಡೋದು ಅಂತ ನೋಡೋಣ. ಇಲ್ಲಿ ಟೀಚಿಂಗ್ ಪೋಸ್ಟ್ ಅಂತ ಇದೆ. ಈ ಟೀಚಿಂಗ್ ಪೋಸ್ಟ್ ಮೇಲೆ ಕ್ಲಿಕ್ ಮಾಡ್ಕೊಂಡ್ರೆ ನೀವು ನೋಡ್ಬೋದು, ನೋಟಿಫಿಕೇಶನ್ ಬೇಕು ಅಂದರೆ ಈ ನೋಟಿಫಿಕೇಶನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಬೋದು, ನೋಟಿಫಿಕೇಶನ್ ಓಪನ್ ಆಗುತ್ತೆ, PDF ಅನ್ನು ಅಧ್ಯಯನ ಮಾಡ್ಬೋದು. ಇಲ್ಲ ನೇರವಾಗಿ ಅಪ್ಲಿಕೇಶನ್ ಹಾಕ್ತೀನಿ ಅಂದರೆ ಕ್ಲಿಕ್ here to apply ಅಂತ ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. User name password already login ಆಗಿದ್ರೆ ಮಾತ್ರ ಇದು ಕೊಡುತ್ತೆ. ಇಲ್ಲ ನೀವು ಇವತ್ತೇ ಹೊಸದಾಗಿ ರಿಜಿಸ್ಟರ್ ಮಾಡ್ಕೊಳ್ತಾ ಇದ್ರೆ ನೀವು ನೋಡ್ಬೋದು ಇಲ್ಲಿ ರಿಜಿಸ್ಟರ್ here ಅಂತ ಇದೆ. ಈ ರಿಜಿಸ್ಟರ್ here ಮೇಲೆ ಕ್ಲಿಕ್ ಮಾಡ್ಕೊಂಡ್ರೆ ನಿಮಗೊಂದು ಅಪ್ಲಿಕೇಶನ್ ವಿಸಾರ್ಡ್ ಓಪನ್ ಆಗುತ್ತೆ. ಈ ವಿಸಾರ್ಡಲ್ಲಿ user name, password and mobile number, email ID, city, state, India ಎಲ್ಲ ಸೆಲೆಕ್ಷನ್ ಮಾಡ್ಕೊಂಡ ನಂತರ ಸ್ಟೇಟ್ ಸೆಲೆಕ್ಷನ್ ಆದಮೇಲೆ I agree ಅಂತ ಇದೆ. ಈ ಕಂಡೀಷನ್ ಅಪ್ಲೈ ಮಾಡಿಕೊಂಡು ಇಲ್ಲಿ ನಿಮಗೆ ಕೊಟ್ಟಿರುವಂತಹ ಕ್ಯಾಪ್ಚಾವನ್ನು ಎಂಟ್ರಿ ಮಾಡಿಕೊಂಡು ಸಬ್ಮಿಟ್ ಅಂತ ಕೊಟ್ಟರೆ ಸಾಕು, ನಿಮ್ಮ ಅಪ್ಲಿಕೇಶನ್ ಸಬ್ಮಿಟ್ ಆಗುತ್ತೆ. ಸ್ಟೆಪ್ 1ನ ಪ್ರೊಸೀಜರ್ ಮುಗ್ದೋಗುತ್ತೆ. ಹಾಗೆ ಸ್ಟೆಪ್ 2ನಲ್ಲಿ ಏನು ಹೇಳ್ತಾರೆ ಆ ಪ್ರೊಸೀಜರ್ಗಳನ್ನೆಲ್ಲ ನೀವು ಫಾಲೋ ಮಾಡ್ಕೊಳ್ತಾ ಹೋದರೆ ಸೊ ಈಸಿಯಾಗಿ ನಿಮ್ಮ ಮೊಬೈಲ್ ಮೂಲಕನೇ ಅಪ್ಲಿಕೇಶನ್ಗಳನ್ನು ಉಚಿತವಾಗಿ ಹಾಕ್ಕೊಳ್ಬೋದು. ಇದು ನಮ್ಮ ಚಾನಲ್ನ ವಿಶೇಷತೆ ಅಂತ ಹೇಳ್ತಾ, ನಿಮಗೆ ನಾನು ಕೊಟ್ಟಂಥ ಮಾಹಿತಿಗಳು ಇಷ್ಟ ಆದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಬೋದು, ಹಾಗೆ ಸಪೋರ್ಟ್ ಮಾಡ್ಬೋದು. ಹಾಗೆ ಈ ವಿಡಿಯೋ ಲಿಂಕ್ಗಳನ್ನು ಕೆಲಸಕ್ಕಾಗಿ ಹುಡುಕಾಡ್ತಿರುವಂತಹ ನನ್ನ ಸಹೋದರರು ಸಹೋದರರಿಗೆ ಶೇರ್ ಮಾಡ್ಬೋದು. ಏನಾದರೂ ಅನುಮಾನಗಳಿದ್ರೆ ಈ ಕಮೆಂಟ್ ಬಾಕ್ಸಲ್ಲಿ ನಿಮ್ಮ ಪ್ರಶ್ನೆಗಳನ್ನು ಕೇಳ್ಬೋದು ಅಂತ ಹೇಳ್ತಾ ನಾಳಿನ ಮತ್ತೊಂದು ಉತ್ತಮ ಉದ್ಯೋಗದ ಸುದ್ದಿಯೊಂದಿಗೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಲಾನಿ ಭವಂತು. ಜೈ ಸೀತಾರಾಮ್.